ಒಂದು ಪುರಂದರದಾಸರ ಕೀರ್ತನೆ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಸಮಕಾಲೀನ ಮೌಲ್ಯಗಳು ಅಂತ ಹೇಳ್ತೀವಿ ನಾವು ಸಾಹಿತ್ಯದಲ್ಲಿ. ಈ ಕಾಲಕ್ಕೆ ತಕ್ಕಂತೆ ಈ ಕೀರ್ತನೆಯನ್ನು ಹಾಡಿದ್ದೇನೆ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ, ಆ ಮಂತ್ರ ಈ ಮಂತ್ರ ನಮ್ಮ ಒಡೆದು ಆಳುವ ಮಂತ್ರ. ಆ ಮಂತ್ರ ಈ ಮಂತ್ರ ನಮ್ಮ ಒಡೆದು ಆಳುವ ಮಂತ್ರ. ಜಪಿಸಿ ಕೆಡಲು ಬೇಡ, ಜಪಿಸಿ ಕೆಡಲು ಬೇಡ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನಮ್ಮ ಒಡೆದು ಆಳುವ ಮಂತ್ರ. ಜಪಿಸಿ ಕೆಡಲು ಬೇಡ, ರಾಮ ಮಂತ್ರವ ಜಪಿಸೋ. ನಮ್ಮ ನಮ್ಮ ರಾಜಯೋಗಿ ಪ್ರಜೆಗಳಿಗೆ ಪೇಳಿದ ಮಂತ್ರ, ನಮ್ಮ ರಾಜಯೋಗಿ ಪ್ರಜೆಗಳಿಗೆ ಪೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಕುಲಹೀನನಾದರೂ ಮುದದಿ ಜಪಿಸುವ ಮಂತ್ರ, ಕುಲಹೀನನಾದರೂ ಮುದದಿ ಜಪಿಸುವ ಮಂತ್ರ. ಜ್ಞಾನನಿಧಿ ಮೋದಿವರ್ಯರು ನಿತ್ಯ ಜಪಿಸುವ ಮಂತ್ರ, ಜ್ಞಾನನಿಧಿ ಮೋದಿವರ್ಯರು ನಿತ್ಯ ಜಪಿಸುವ ಮಂತ್ರ.
ಕಲುಷಿತ ಭಾರತವ ಸ್ವಚ್ಛಗೊಳಿಸುವ ಮಂತ್ರ. ಕಲುಷಿತ ಭಾರತವ ಸ್ವಚ್ಛಗೊಳಿಸುವ ಮಂತ್ರ. ದುಡಿಮೆಯಲಿ ಸಿರಿ ಸಂಪದ ದೊರಕಿಸುವ ಮಂತ್ರ. ದುಡಿಮೆಯಲಿ ಸಿರಿ ಸಂಪದ ದೊರಕಿಸುವ ಮಂತ್ರ. ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ರಾಮ ಮಂತ್ರವ ಜಪಿಸೋ. ಮಾರುತಾತ್ಮಜನ ಸ್ಮರಣೆ ಮಾಡುವ ಮಂತ್ರ. ಮಾರುತಾತ್ಮನ ಸ್ಮರಣೆ ಮಾಡುವ ಮಂತ್ರ. ಸರ್ವ ಋತುಗಳಲ್ಲಿ ಹರ್ಷದಾಯಕ ಮಂತ್ರ. ಸರ್ವ ಋತುಗಳಲ್ಲಿ ಹರ್ಷದಾಯಕ ಮಂತ್ರ. ದುರಿತ ದುರುಳರಿಗೆ ದಾವಾನಿಲ ಮಂತ್ರ. ದುರಿತ ದುರುಳರಿಗೆ ದಾವಾನಿಲ ಮಂತ್ರ. ಯೋಗಿ ಆದಿತ್ಯನಾಥಗೆ ಪಟ್ಟ ಕಟ್ಟಿದ ಮಂತ್ರ. ಯೋಗಿ ಆದಿತ್ಯನಾಥಗೆ ಪಟ್ಟ ಕಟ್ಟಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಜ್ಞಾನನಿಧಿ ಮೋದಿವರ್ಯರು ನಿತ್ಯ ಜಪಿಸುವ ಮಂತ್ರ. ಜ್ಞಾನನಿಧಿ ಮೋದಿವರ್ಯರು ನಿತ್ಯ ಜಪಿಸುವ ಮಂತ್ರ.
ದುಡಿಮೆಯಲಿ ಸಿರಿ ಸಂಪದ ದೊರಕಿಸುವ ಮಂತ್ರ. ದುಡಿಮೆಯಲಿ ಸಿರಿ ಸಂಪದ ದೊರಕಿಸುವ ಮಂತ್ರ. ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ. ರಾಮ ಮಂತ್ರವ ಜಪಿಸೋ. ಮಾರುತಾತ್ಮಜನ ಸ್ಮರಣೆ ಮಾಡುವ ಮಂತ್ರ. ಮಾರುತಾತ್ಮನ ಸ್ಮರಣೆ ಮಾಡುವ ಮಂತ್ರ. ಸರ್ವ ಋತುಗಳಲ್ಲಿ ಹರ್ಷದಾಯಕ ಮಂತ್ರ. ಸರ್ವ ಋತುಗಳಲ್ಲಿ ಹರ್ಷದಾಯಕ ಮಂತ್ರ. ದುರಿತ ದುರುಳರಿಗೆ ದಾವಾನಿಲ ಮಂತ್ರ. ದುರಿತ ದುರುಳರಿಗೆ ದಾವಾನಿಲ ಮಂತ್ರ. ಯೋಗಿ ಆದಿತ್ಯನಾಥಗೆ ಪಟ್ಟ ಕಟ್ಟಿದ ಮಂತ್ರ. ಯೋಗಿ ಆದಿತ್ಯನಾಥಗೆ ಪಟ್ಟ ಕಟ್ಟಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಜ್ಞಾನನಿಧಿ ನಮ್ಮ ಮೋದಿವರ್ಯರು ಸಾನುರಾಗದಿ ನಿತ್ಯ ಜಪಿಸುವ ಮಂತ್ರ. ದೇಶ ಸೇವೆ ಈಶ ಸೇವೆ ಎನ್ನುತ್ತ, ದೇಶ ಸೇವೆ ಈಶ ಸೇವೆ ಎನ್ನುತ್ತ ನಿತ್ಯ ಧ್ಯಾನಿಸುವ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ದೀನ ದಲಿತರ ದುಡಿಮೆಗೆ ಒಲಿವ ಪುರಂದರ ವಿಠಲನ ಮಂತ್ರ. ದೀನ ದಲಿತರ ದುಡಿಮೆಗೆ ಒಲಿವ ಪುರಂದರ ವಿಠಲನ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ವರದ ಪುರಂದರ ವಿಠಲನ ಮಂತ್ರ, ವರದ ಪುರಂದರ ವಿಠಲನ ಮಂತ್ರ. ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ನಮ್ಮ ಒಡೆದು ಆಳುವ ಮಂತ್ರ ಜಪಿಸಿ ಕೆಡಲು ಬೇಡ. ಆ ಮಂತ್ರ ಈ ಮಂತ್ರವ ನಮ್ಮ ಒಡೆದು ಆಳುವ ಮಂತ್ರ ಜಪಿಸಿ ಕೆಡಲು ಬೇಡ. ವರದ ಪುರಂದರ ವಿಠಲನ ಮಂತ್ರ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.